Samhitha Saviruchi YouTube ಚಾನಲ್ಗೆ ಸ್ವಾಗತ. ಹೂಕೋಸು, ಬಟಾಣಿ, ಆಲೂಗಡ್ಡೆ ಹಾಕ್ಬಿಟ್ಟು ಒಂದು ಕೂರ್ಮ ಅಥವಾ ಗ್ರೇವಿ ಮಾಡ್ತಾಯಿದ್ದೀನಿ. ಅದಕ್ಕೆ ಮೊದಲಿಗೆ ಒಂದು ಮೀಡಿಯಮ್ ಸೈಜ್ ಹೂಕೋಸನ್ನ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹುಳ ಇಲ್ದಲ್ಲೇ ಇರೋ ಕಾಲದಲ್ಲಿ ಚೆನ್ನಾಗಿರೋದನ್ನು ನೋಡಿ ತೊಗೊಂಬನ್ನಿ. ಆಮೇಲೆ ಬಿಸಿ ನೀರು ಕಾಯಿಸ್ಬಿಟ್ಟು ಅದಕ್ಕೆ ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿರೋಂಥ ಹೂಕೋಸನ್ನ ಸೇರಿಸ್ತಾ ಇದ್ದೀನಿ. ನೋಡಿ, ಒಲೆ ಆಫ್ ಮಾಡಿದ್ದೀನಿ. ಆಮೇಲೆ ಅದಕ್ಕೆ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಉಪ್ಪು. ನೀವು ಬೇಕಾದರೆ ಬೇಕಿಂಗ್ ಸೋಡಾನೂ ಹಾಕಬಹುದು, ನಾನೇನು ಹಾಕಿಲ್ಲ. ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಬಿಡಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ಹೂಕೋಸಲ್ಲಿರೋಂಥ ಹುಳ ಅಥವಾ ಏನಾದ್ರು ಕೆಮಿಕಲ್ಸ್ ಇದ್ದರೆ ಅದೆಲ್ಲ ಹೊರಟೋಗುತ್ತೆ. ಆಮೇಲೆ ಒಳ್ಳೆ ನೀರಲ್ಲಿ ತೊಳೆದು ರೆಡಿ ಮಾಡಿ ಇಟ್ಕೊಂಡ್ಬಿಡಬೇಕು. ಆಮೇಲೆ ಒಂದು ಬಾಣಲೆಗೆ ಒಂದು 3-4 ಟೇಬಲ್ ಸ್ಪೂನಷ್ಟು ಎಣ್ಣೆ, 1 ಸ್ಪೂನಷ್ಟು ಜೀರಿಗೆ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೋಬೇಕು. ಆಮೇಲೆ ಒಂದೆರಡು ಆಲೂಗಡ್ಡೆ, ದೊಡ್ಡ ಸೈಜ್ ಇದ್ದರೆ ಒಂದೇ ಒಂದು ತೊಗೊಳ್ಳಿ, ಒಂದು ಹಿಡಿಯಷ್ಟು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಅದನ್ನು ಕಟ್ ಮಾಡಿ ಹೀಗೆ ಒಗ್ಗರಣೆಗೆ ಸೇರಿಸ್ತಾಯಿದ್ದೀನಿ. ಈ ರೆಸಿಪಿಗೆ ನಾನು ಈರುಳ್ಳಿ ಬಳಸ್ತಾ ಇಲ್ಲ. ಆಮೇಲೆ ನೋಡಿ, ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲಿಂದ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರೋಂಥ ಹೂಕೋಸನ್ನ ಸೇರಿಸ್ತಾ ಇದ್ದೀನಿ. ತುಂಬ ಕುದಿಯೋ ನೀರಿಗೂ ಹಾಕ್ಬೋದು ಅಥವಾ ಬಿಸಿ ಮಾಡಿರೋ ನೀರಿಗೆ ಹಾಕಿದ್ರೂ ಸಾಕಾಗತ್ತೆ ಹೂಕೋಸನ್ನ ಕ್ಲೀನ್ ಮಾಡುವಾಗ. ಆಮೇಲೆ ಎಲ್ಲ ಹೂಕೋಸನ್ನ ಈ ಒಗ್ಗರಣೆಗೆ ಸೇರಿಸ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಈ ಗ್ರೇವಿ ಮಾತ್ರ ತುಂಬ ರುಚಿಯಾಗತ್ತೆ. ನೀವು ಆಲೂಗಡ್ಡೆ, ಹೂಕೋಸು, ಬಟಾಣಿ ಸೇರಿಸ್ಬಿಟ್ಟು ಒಂದು ಸರ್ತಿ ನೀವು ಗ್ರೇವಿ ಮಾಡಿ ನೋಡಲೇಬೇಕು. ನೋಡಿ, ಈ ಥರ ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಅದಾದಮೇಲೆ ಅಲ್ಲಿ ಹಿಂದೆ ನೋಡಿ ಹಸಿ ಬಟಾಣಿನ ಬೇಯೋಕೆ ಇಟ್ಟಿದ್ದೀನಿ. ಒಗ್ಗರಣೆನಲ್ಲೇ ಬೇಯಿಸ್ಬಿಟ್ಟು ಹಸಿ ಬಟಾಣಿನ ಮಾಡ್ಬೋದು, ಆದರೆ ಅದು ಟೈಮ್ ಕನ್ಸ್ಯೂಮಿಂಗ್ ಆಗುತ್ತೆ. ಅದಕ್ಕೋಸ್ಕರ ನಾನು ಮುಂಚೆನೇ ಬಟಾಣಿನ ಬೇಯಿಸಿಟ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಬೆಂದ್ರೂ ಸಾಕು, ಪೂರ್ತಿ ಮ್ಯಾಶ್ ಆಗಬೇಕು ಅಂತಲೂ ಏನಿಲ್ಲ. ಆಮೇಲೆ ತಿರ್ಗಾ ಒಗ್ಗರಣೆನಲ್ಲಿ ಬೇಯುತ್ತೆ. ಹಾಗಾಗಿ ಅದನ್ನು ಇಲ್ಲಿ ನೀರು ಸಮೇತ ಸೇರಿಸ್ತಾ ಇದ್ದೀನಿ. ಅದು ಒಂದೂವರೆ ಬಟ್ಲಷ್ಟು ಬಟಾಣಿ ಇದೆ. ಎಲ್ಲರಿಗೂ ತುಂಬ ಇಷ್ಟವಾಗುತ್ತೆ ಈ ಗ್ರೇವಿ. ಯಾಕೆ ಅಂತಂದರೆ ಒಳ್ಳೆ ಟೇಸ್ಟ್ ಇರುತ್ತೆ ಮತ್ತು ತುಂಬ ಸಿಂಪಲಾಗಿ ಮಾಡ್ಬೋದು ನಾವು ಈ ಥರದ್ದೊಂದು ಗ್ರೇವಿನ. ನೋಡಿ, ಎಲ್ಲ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಮುಚ್ಚಿಟ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಬಿಡಿ ಒಗ್ಗರಣೆನಲ್ಲೇ. ಈ ಕಡೆ ರುಬ್ಬೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಒಂದು 10ರಿಂದ 12 ಗೋಡಂಬಿ ಹಾಕ್ತಾಯಿದ್ದೀನಿ. ಗ್ರೇವಿಗೆ ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ. ಆಮೇಲೆ ಒಂದು ಅರ್ಧ ಹಿಡಿಯಷ್ಟು ಹುರ್ಗಡ್ಲೆನೂ ಸೇರಿಸ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ದಂಡಿಯಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಗ್ರೀನ್ ಕಲರ್ ಸ್ಟ್ರಾಂಗಾಗಿ ಬರೋ ಥರ ಮಾಡ್ತಾಯಿದ್ದೀನಿ ಗ್ರೇವಿನ, ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ನಾಲ್ಕೇ ನಾಲ್ಕು ಹಸಿರು ಮೆಣಸಿನ್ಕಾಯಿ, ಆಮೇಲೆ 1 ಇಂಚಷ್ಟು ಶುಂಠಿ, ಒಂದೇ ಒಂದು ಸ್ಪೂನಷ್ಟು ಜೀರಿಗೆ ಸೇರಿಸ್ಬಿಟ್ಟು ನೋಡಿ ಚಕ್ಕೆ 1 ಇಂಚಷ್ಟು ಹಾಕ್ತಾಯಿದ್ದೀನಿ. ಜಾಸ್ತಿ ಮಸಾಲೆ ಪದಾರ್ಥಗಳು ಬೇರೆ ಏನೂ ಬಳಸ್ತಾ ಇಲ್ಲ ಇಲ್ಲಿ. ನಾನು ಇಷ್ಟೇ ಬರೀ ಜೀರಿಗೆ ಮತ್ತು ಚಕ್ಕೆ ಮಾತ್ರನೇ ಮಸಾಲೆ ಪದಾರ್ಥ ಹಾಕಿದ್ದು. ಆಮೇಲೆ ಒಂದು ಟೊಮ್ಯಾಟೊನ ಸೇರಿಸ್ಕೊಂಡಿದ್ದೀನಿ.
ಇದಿಷ್ಟನ್ನು ರುಬ್ಕೊಂಬಿಟ್ಟು ಸ್ವಲ್ಪ ನೀರು ಬೇಕು ಅಂತಂದರೆ ಸೇರಿಸ್ಕೊಂಡು ರುಬ್ಕೊಳ್ಳಿ. ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಇಲ್ಲಿ ಇದು ಬೆಂದಿತ್ತಲ್ವ ಹೂಕೋಸು, ಆಲೂಗಡ್ಡೆ, ಬಟಾಣಿ, ಅದಕ್ಕೆ ಒಂದು ಅರ್ಧ ಟೊಮೆಟೊ ಅಷ್ಟು ಮತ್ತೆ ಇಲ್ಲಿ ಸೇರಿಸ್ತಾ ಇದ್ದೀನಿ. ಜಾಸ್ತಿನೂ ಹಾಕೋಬೋದು ನೀವು, ನಾನು ಕಲರ್ ಚೇಂಜ್ ಆಗುತ್ತೆ, ಹಾಗಾಗಿ ಗ್ರೀನ್ ಸ್ಟ್ರಾಂಗಾಗಿ ಮಾಡಬೇಕಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ ಜಾಸ್ತಿ ಟೊಮೆಟೊ ಬಳಸಿಲ್ಲ. ಆಮೇಲೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ನಾನು 1.75 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ನೀವು ರುಚಿಗೆ ಬೇಕಾಗಿರೋಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಕಲ್ಲುಪ್ಪನ್ನು ಬಳಸಬಹುದು. ಈ ಸ್ಟೇಜಲ್ಲಿ ಅರ್ಧ ಮುಕ್ಕಾಲು ತರಕಾರಿ ಬೆಂದಿರುವಾಗ ಉಪ್ಪು ಸೇರಿಸೋದ್ರಿಂದ ತರಕಾರಿಗಳು ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಆ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಡಿ. ಸ್ವಲ್ಪ ನೀರಿದೆಯಾ ಅಂತ ನೋಡ್ತಾ ಇರಿ. ಅಕಸ್ಮಾತ್ ತುಂಬ ನೀರು ಕಮ್ಮಿ ಆಗಿದೆ ಅಂತಂದರೆ ಸ್ವಲ್ಪ ನೀವು ನೀರು ಸೇರಿಸ್ಕೋಬೋದು. ನನಗೆ ನೀರು ಮತ್ತೆ ಹಾಕೋ ಅವಶ್ಯಕತೆ ಬೀಳಲಿಲ್ಲ, ಯಾಕೆಂತಂದರೆ ಬಟಾಣಿ ಬೆಂದಿರೋ ನೀರಿತ್ತಲ್ವ, ಆ ನೀರನ್ನೇ ನಾನಿಲ್ಲಿ ಆ್ಯಡ್ ಮಾಡಿರೋದ್ರಿಂದ. ಹಸಿ ಬಟಾಣಿ ಸೀಸನ್ನಲ್ಲಿ ತಿಂದರೆ ನಿಮಗೆ ಈ ಥರದ್ದೊಂದು ಡಿಶ್ಶು ಏನೂ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಲ್ಲ. ಹೂಕೋಸು ಅಷ್ಟೇ, ಒಳ್ಳೆ ಚಳಿಗಾಲದಲ್ಲಿ ಒಳ್ಳೆ ಸೀಸನ್ ಇರುವಾಗ ತುಂಬ ಚೆನ್ನಾಗಿ ಬರುತ್ತೆ. ಆವಾಗ ನೋಡಿಕೊಂಡು ತೊಗೊಂಬಂದು ನೀವು ಖಂಡಿತ ಮಾಡ್ಕೋಬಹುದು. ಆಮೇಲೆ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಈಸಿಯಾಗಿ ಆಗ್ಬಿಡುತ್ತೆ ಇದಂತೂ. ಈ ಥರದ್ದೊಂದು ಗ್ರೇವಿ ಮಾಡಿದ್ರೆ ನೀವು ಚಪಾತಿ, ರೊಟ್ಟಿ, ದೋಸೆ ಯಾವುದ್ರ ಜೊತೆ ಬೇಕಾದರೂ ತಿನ್ನಬಹುದು. ಆಮೇಲೆ ಪೂರಿ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಆ್ಯಕ್ಚುಲಿ ಪೂರಿ ಜೊತೆಗೋಸ್ಕರ ಮಾಡ್ತಾಯಿದ್ದೀನಿ, ಸಾಗು ಥರ ತಿನ್ನೋದಕ್ಕೆ ಕೊಡ್ತಾಯಿದ್ದೀನಿ. ತುಂಬ ಮಸಾಲೆ ಹಾಕ್ದಿರ ಮಾಡಿದ್ರೆ ತುಂಬ ಮೈಲ್ಡಾಗಿ ತುಂಬ ಚೆನ್ನಾಗಾಗತ್ತೆ. ಈ ಥರದ್ದೊಂದು ಗ್ರೇವಿ ಎಲ್ಲರೂ ತಿನ್ನೋಕ್ಕೆ ಸಾಧ್ಯ ಆಗೋ ಥರ ಇರುತ್ತೆ. ನೋಡಿ, ಸ್ವಲ್ಪ ನೀರು ನೀರಾಗಿ ಕಾಣಿಸುತ್ತೆ ಇವಾಗ, ಬಟ್ ಕುದಿಯೋಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಅದು ಹೊಂದ್ಕೊಂಡು ಎಲ್ಲ ಬೆಂದು ಚೆನ್ನಾಗಾಗತ್ತೆ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಅದನ್ನು ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಡಿ. ಹುರ್ಗಡ್ಲೆ, ಗೋಡಂಬಿ ಎಲ್ಲದನ್ನು ಚೆನ್ನಾಗಿ ಕುದ್ದು ಚೆನ್ನಾಗಿ ಥಿಕ್ಕಾಗತ್ತೆ. ಆಮೇಲೆ ನಾನು ಇದಕ್ಕೆ ಕಾಯಿನೂ ಬಳಸಿಲ್ಲ, ನಾನು ಈರುಳ್ಳಿ ಕಾಯಿ ಏನೂ ಹಾಕ್ದಿರ ಮಾಡಿದ್ದೀನಿ ಆ್ಯಕ್ಚುಲಿ ಇವತ್ತು. ತುಂಬ ರುಚಿಯಾಗಿದೆ. ಚೆನ್ನಾಗಿ ಬೇಯ್ತಾ ಬೇಯ್ತಾ ಇದು ಹಸಿರು ಬಣ್ಣ ಜಾಸ್ತಿ ಆಗ್ತಾ ಹೋಗುತ್ತೆ, ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಚೆನ್ನಾಗಿ ಬೇಯಕ್ಕೆ ಬಿಟ್ಬಿಡಿ ಸ್ವಲ್ಪ ಹೊತ್ತು. ನೀವು ಅಷ್ಟರಲ್ಲಿ ಹಿಟ್ಟು ಕಲಿಸ್ಕೊಳ್ಳೋದು, ಬೇರೆ ಏನಾದ್ರು ಕೆಲಸ ಮಾಡ್ಕೊಳ್ಳೋದು ಮಾಡ್ಕೊಂಬಿಟ್ರೆ ಇದ್ರ ಪಾಡಿಗೆ ಬೇಯ್ತಾ ಇರುತ್ತೆ. ಸಣ್ಣ ಉರಿಲಿಟ್ಟಿರಿ. ಆಮೇಲೆ ನೀವು ಈ ಸ್ಟೇಜಲ್ಲಿ ಬೇಕು ಅಂತಂದರೆ ಸ್ವಲ್ಪ ಕ್ರೀಮನ್ನು ಸೇರಿಸ್ಬೋದು. ನಾನಿವತ್ತು ತುಂಬ ಬೇಸಿಕ್ಕಾಗಿ ಮಾಡ್ತಾ ಇರೋದ್ರಿಂದ ನಾನು ಏನೂ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾಯಿಲ್ಲ. ತುಪ್ಪ, ಕ್ರೀಮು ಏನೂ ಹಾಕ್ದಿರ ತುಂಬ ಸಿಂಪಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಥಿಕ್ಕಾದ್ಮೇಲಿಂದ ನೋಡಿ ಆಟೋಮೆಟಿಕ್ಕಾಗಿ ತುಂಬ ಚೆನ್ನಾಗಿ ಗಟ್ಟಿಯಾಗಿದೆ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮಿಸ್ ಮಾಡಬೇಡಿ. ಆಮೇಲೆ ಯಾವುದನ್ನ ರೆಸಿಪಿ ನಾನು ಮಾಡಿ ತೋರಿಸ್ಬೇಕು ಅಂತ ನಿಮ್ಗೆ ಅನಿಸ್ತಾ ಇದ್ದರೆ ಆ ಯಾವ ರೆಸಿಪಿ ಅನ್ನೋದನ್ನು ನಾನು ಕಮೆಂಟ್ ಮಾಡಿ ತಿಳಿಸಿ. ಸಾಧ್ಯ ಆದರೆ ಆ ರೆಸಿಪಿನ ನಾನು ಖಂಡಿತ ಟ್ರೈ ಮಾಡ್ತೀನಿ. ಆಮೇಲೆ ನೀವು ಹೂಕೋಸು, ಆಲೂಗಡ್ಡೆ ಎರಡಕ್ಕೂ ಅಷ್ಟೇ ಒಗ್ಗರಣೆಯಲ್ಲಿ ಬೇಯಿಸ್ತೀರಲ್ವ, ಅಷ್ಟೇ ಸಾಕಾಗತ್ತೆ. ಕುಕ್ಕರಲ್ಲಿ ಬೇಯಿಸೋ ಅವಶ್ಯಕತೆಯೂ ಇಲ್ಲ. ತುಂಬ ಟೇಸ್ಟಿಯಾಗುತ್ತೆ. ಬಿಸಿ ಬಿಸಿಯಾಗಿ ಪೂರಿ, ದೋಸೆ, ಚಪಾತಿ ಏನಾದ್ರು ಮಾಡಿಕೊಂಡು ಅದ್ರ ಜೊತೆಯಲ್ಲಿ ಈ ಥರದ್ದೊಂದು ಗ್ರೇವಿ ಮಾಡ್ಕೊಂಡು ತಿಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಆಹಾಹಾ, ಸಖತ್ ಮಾತ್ರ. ಇನ್ನೊಂದು ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ.